ಈಗ ಮಿಡಿ ಉಪ್ಪಿನಕಾಯಿ ಬೆಲೆನೂ ಜಾಸ್ತಿ, ಮಿಡಿ ಉಪ್ಪಿನಕಾಯಿ ವಿರಳ ಕೂಡ. ಸಾವಿರಾರು ಮಿಡಿ ಉಪ್ಪಿನಕಾಯಿನ ಉಪ್ಪಿನಕಾಯಿ ಹಾಕೋ ಕಾಲ ಕೂಡ ಇಲ್ಲ. ಒಟ್ಟು ಕುಟುಂಬಗಳಿಲ್ಲ, ಮೈಕ್ರೋ ಫ್ಯಾಮಿಲಿಗಳಾಗಿದೆ. ಗಂಡ ಹೆಂಡತಿ ಮಗು, ಅದರಲ್ಲೂ ಒಬ್ಬರು ತಿನ್ಬೋದು, ಒಬ್ಬರು ತಿಂದೇ ಇರ್ಬೋದು. ಹಾಗಾಗಿ 100 200 ಮಿಡಿನ ಖರೀದಿ ಮಾಡಿ ದಿಢೀರಾಗಿ ಉಪ್ಪಿನಕಾಯಿ ಹಾಕುವಂಥ ಒಂದು ಮೆಥಡ್ ಇದೆ. ಇದನ್ನು ನಿಮ್ಮ ನಿಮ್ಮ ಮನೆಯಲ್ಲೇ ನೀವು ಉಪ್ಪಿನಕಾಯಿನ ತಯಾರಿಸ್ಕೋಬೋದು. ಇದು ನೋಡಿ, ನಿನ್ನೆ ಖರೀದಿ ಮಾಡಿದ ಕರ್ಪೂರದ ಅಪ್ಪೆ ಮಿಡಿ 200 ಮಿಡಿ ತಗೊಂಡಿದ್ವಿ. ಅದನ್ನು ತೊಟ್ಟು ಸಮೇತ ಕತ್ತರಿಸಿ ಒಣ ಬಟ್ಟೆನಲ್ಲಿ ಒರೆಸಿ ಅದಕ್ಕೆ ಈ ಸಾಣೆಕಟ್ಟೆ ಉಪ್ಪು, ಗೋಕರ್ಣದ ಉಪ್ಪು, ಅದನ್ನು ಹುರಿದು ಪುಡಿ ಮಾಡಿ ಹಾಕಿದ್ವಿ. ಇದು ಸುಮಾರು 15 ಗಂಟೆ ಹಿಂದೆ ಮಾಡಿರೋಂಥದ್ದು. ಈಗ ಇದಕ್ಕೆ ನಾವು ಉಪ್ಪಿನಕಾಯಿ ಮಸಾಲೆ ಹಾಕೋದು ಹೇಗೆ ಅನ್ನೋದು ಹೇಳ್ತೀನಿ. ಇವತ್ತೇ ನಿಮ್ಮ ದಿಢೀರ್ ಉಪ್ಪಿನಕಾಯಿ ತಯಾರಾಗುತ್ತೆ. ಒಂದು ವಾರದಲ್ಲಿ ಚೆಟ್ಟಾಗಿ ಈ ಉಪ್ಪಿನಕಾಯಿ ಸುಮಾರು ಒಂದು ವರ್ಷ ಕಾಲ ನೀವು ಬಳಸ್ಬೋದು. ಇದೇನು ದೊಡ್ಡ ವಿಶೇಷವಾದಂಥ ಬುದ್ಧಿವಂತಿಕೆ ಬೇಕಾಗಿಲ್ಲ, ಏನೂ ಬೇಡ. ಆದರೆ ಮನಸ್ಸಿದ್ರೆ ನಿಮ್ಮ ಮನೆಯಲ್ಲೇ ಮಲೆನಾಡಿನ ಮಿಡಿ ಉಪ್ಪಿನಕಾಯಿ ಮಾಡುವಂಥ ಸುಲಭ ವಿಧಾನ, ಸುಲಭ ರೆಸಿಪಿಯನ್ನು ಹೇಳ್ತೀನಿ, ಕೇಳಿ.
ದಿಢೀರಾಗಿ ಉಪ್ಪಿನಕಾಯಿ ಮಸಾಲೆ ತಯಾರು ಮಾಡೋದು ನೋಡಿ. ಅರ್ಧ ಕಪ್ಪು, ಕಾಲು ಕಪ್ಪು ಜೀರಿಗೆ, ಕಾಲು ಕಪ್ ಸಾಸಿವೆ, 2 ಟೀ ಸ್ಪೂನ್ ಮೆಂತೆ ಪ್ರತ್ಯೇಕ ಪ್ರತ್ಯೇಕವಾಗಿ ಸಣ್ಣ ಉರಿಯಲ್ಲಿ ಹುರಿದು ಪುಡಿ ಮಾಡಿಕೊಂಡು 250 ಗ್ರಾಮ್ ಮೆಣಸಿನ ಪುಡಿ ಜೊತೆ ಸೇರಿಸಿ ಅದನ್ನು ಉಪ್ಪಿನಲ್ಲಿರುವ ಮಿಡಿ ಮಿಶ್ರಣಕ್ಕೋಸ್ಕರ ತಯಾರು ಮಾಡಿಟ್ಕೊಳ್ಳಿ. ಅದಕ್ಕೆ ನೀರೆಲ್ಲ ತಾಗಬಾರ್ದು. ಇದೆಲ್ಲ ನೋಡಿ ಈಗ ಅಲ್ಲಿ ಆಮೇಲೆ ಒಂದು ಬಾಣಲಿನಲ್ಲಿ ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆಯಲ್ಲಿ ಒಂದು ಒಗ್ಗರಣೆ ತಯಾರು ಮಾಡಿ. ಇಂಗು, ಮೆಂತೆ ಅದನ್ನ ಜೊತೆಗೆ ಸೇರಿಸ್ಕೊಂಡು ಸಣ್ಣ ಒಗ್ಗರಣೆ ಒಂದನ್ನು ತಯಾರು ಮಾಡ್ಕೊಳ್ಳಿ. ಅದಕ್ಕೆ ನಾವು ತಯಾರು ಮಾಡಿರುವಂಥ ಜೀರಿಗೆ, ಸಾಸಿವೆ, ಮೆಂತೆ ಇದರ ಪುಡಿ ಜೊತೆಗೆ ಖಾರದ ಪುಡಿ, 250 ಗ್ರಾಮ್ ಮೆಣಸಿನ ಪುಡಿ ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಇದಕ್ಕೆ ಉಪ್ಪಿನಕಾಯಿಗೆ ಉಪ್ಪಿನ ಜೊತೆಗೆ ಏನು ಮಿಡಿನ ಇಟ್ಟಿದ್ವಿ, ಅಲ್ಲಿ ಸ್ವಲ್ಪ ನೀರು ಬಿಟ್ಟಿರುತ್ತೆ. ಆ ನೀರನ್ನು ತೆಗೆದು ಇದಕ್ಕೆ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಮಿಶ್ರಣ ಮಾಡಬೇಕು. ಆ ನಂತರದಲ್ಲಿ ನೀರೆಲ್ಲ ಖಾಲಿಯಾಗಿರುತ್ತೆ ಮಿಶ್ರಣಕ್ಕೆ. ನಂತರ ಏನು ಮಿಡಿ ಇತ್ತಲ್ಲ, 15 ಗಂಟೆ ಹಿಂದೆ ನಾವು ಉಪ್ಪು ಹಾಕಿಟ್ಟಿದ್ದ ಮಿಡಿ, ಆ ಮಿಡಿನ ಪೂರ್ತಿ ಇದರ ಜೊತೆಗೆ ಈ ಬಾಣಲಿನಲ್ಲಿ ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಒಂದು ಚಮಚದಲ್ಲಿ ಮಿಶ್ರ ಮಾಡ್ತಾ ಹೋಗಿ. ಯಾಕಂತೇಳಿದರೆ ಬೇರೆ ಸಂದರ್ಭಗಳಲ್ಲಿ ಇದು ಚಟ್ಟು ಬಂದ ಮೇಲ್ಗಡೆ ಆರಿಸಿ ನಾವು ಮಸಾಲೆ ಹಾಕುವಂಥದ್ದು. ಇಲ್ಲಿ ಮಾವಿನ ಮಿಡಿ ಚಟ್ಟಾಕ್ಕಿಂತ ಮುಂಚೆಯೇ ನಾವು ಮಸಾಲೆಯನ್ನು ಇದ್ರ ಜೊತೆಗೆ ಮಿಶ್ರಣ ಮಾಡುವಂಥ ದಿಢೀರ್ ಉಪ್ಪಿನಕಾಯಿಯ ಒಂದು ರೆಸಿಪಿ ಇದು. ಇದೇನಾಗುತ್ತಂದರೆ ಸಣ್ಣ ಸಣ್ಣ ಕುಟುಂಬಗಳಲ್ಲಿ ಒಂದು 200 ಮಿಡಿ ಇದ್ದರೆ ಒಂದು ವರ್ಷಕ್ಕೆ ಸಾಕು ಇವರಿಗೆ. ಅವರು ಈ ರೀತಿ ಉಪ್ಪಿನಕಾಯಿಯನ್ನು ಭಾಳ ಸಲೀಸಾಗಿ ತಯಾರು ಮಾಡ್ಕೋಬೋದು. ವಿಶೇಷವಾಗಿ ಪೇಟೆ ಪ್ರದೇಶಗಳಲ್ಲಿರ್ತಾರೆ, ಗೃಹಿಣಿಯರು ಕೂಡ ಕೆಲಸಕ್ಕೆ ಹೋಗ್ತಿರ್ತಾರೆ, ಸಮಯ ಇರಲ್ಲ. ಅಂಥವರ ಮನೆಗಳಲ್ಲಿ ಈ ರೀತಿ ತಕ್ಷಣ ಉಪ್ಪಿನಕಾಯಿ ಮಾಡಿಟ್ಟರೆ ಸ್ವಾದಿಷ್ಟವಾದಂಥ ಮಲೆನಾಡಿನ ಉಪ್ಪಿನಕಾಯಿ ರೆಸಿಪಿಯನ್ನು ನೀವೇ ತಯಾರು ಮಾಡಿದಂಥ ಉಪ್ಪಿನಕಾಯಿಯಾಗಿ ಬಳಸಲಿಕ್ಕೆ ಭಾಳ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇದು ಮಸಾಲೆ ಆಗಿದೆ. ಮಸಾಲೆ ಮಿಶ್ರ ಆದ ಮೇಲೆ ಇದನ್ನು ಮತ್ತೆ ಭರಣಿನಲ್ಲಿ ಹಾಕಿಡುವಂಥದ್ದು. ಇದು ನಿಧಾನದಲ್ಲಿ ಇನ್ನೊಂದು 8-10 ದಿನದಲ್ಲಿ ಇನ್ನೊಂದು ಸಾರಿ ತೋರಿಸ್ತೀನಿ. ಸಂಪೂರ್ಣವಾಗಿ ಚಟ್ಟಿ ಒಳ್ಳೆಯ ಮಲೆನಾಡಿನ ಅಪ್ಪೆ ಮಿಡಿ ಉಪ್ಪಿನಕಾಯಿ ಆಗಿರುತ್ತೆ. ಈಗಲೂ ಕೂಡ ನೀವು ತಿನ್ಬೋದು. ನಾಳೆಯಿಂದಲೇ ಉಪ್ಪಿನಕಾಯಿ ತಿನ್ನಲಿಕ್ಕೆ ನೀವು ಪ್ರಾರಂಭ ಮಾಡ್ಬೋದು. ಇದು ಕರ್ಪೂರದ ಅಪ್ಪೆ ಮಿಡಿ ಮಾವಿನಕಾಯಿ. ನಿನ್ನೆ ಖರೀದಿ ಮಾಡಿದ ಮಿಡಿ ನಿನ್ನೆ ಉಪ್ಪಲ್ಲಿಟ್ಟು ಇವತ್ತು ಮಸಾಲೆ ಸೇರಿಸಿದ್ದು.